ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಹಭಾಗಿತ್ವದಲ್ಲಿ ಹಳಿಯಾಳದ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯಲ್ಲಿ ಯುವಕ ಯುವತಿಯರಿಗೆ ಟ್ಯಾಲಿ ಸಾಫ್ಟ್ವೇರ್ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ. ಹಳಿಯಾಳದ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯಲ್ಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ದಾಂಡೇಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಇಪ್ಪತ್ತೈದು ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವಯಂ ಉದ್ಯೋಗಕ್ಕೆ ಅನುಕೂಲವಾಗಲೆನ್ನುವ ನಿಟ್ಟಿನಲ್ಲಿ ಹದಿನೈದು ದಿನಗಳ ಟ್ಯಾಲಿ ಸಾಫ್ಟ್ವೇರ್ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ ಜೆಆರ್ ಅವರು ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಈ ತರಬೇತಿ ಕಾರ್ಯಾಗಾರವು ಯುವಕ ಯುವತಿಯರ ಸ್ವಯಂ ಉದ್ಯೋಗಕ್ಕೆ ಮೊದಲ ಮೆಟ್ಟಿಲಾಗಿದ್ದು, ಇದರ ಸದುಪಯೋಗವನ್ನು ಪಡೆಯಬೇಕೆಂದು ಕರೆ ನೀಡಿದರು. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ನಿರ್ದೇಶಕರಾದ ಪ್ರಶಾಂತ್ ಬಡ್ಡಿಯವರು ತರಬೇತಿ ಕಾರ್ಯಕ್ರಮದ ಉಪಯೋಗಗಳ ಬಗ್ಗೆ ವಿವರಣೆಯನ್ನು ನೀಡಿದರು. ಸಂಸ್ಥೆಯ ಯೋಜನಾ ಸಂಯೋಜಕರಾದ ವಿನಾಯಕ್ ಚವ್ಹಾಣ್ ಅವರು, ಈ ಕಾರ್ಯಾಗಾರಕ್ಕೆ ಕಾಗದ ಕಾರ್ಖಾನೆಯು ಸುಮಾರು ಎರಡೂವರೆ ಲಕ್ಷ ರೂಪಾಯಿ ವೆಚ್ಚವನ್ನು ಭರಿಸುತ್ತಿದೆ. ಈ ತರಬೇತಿ ಉದ್ಯೋಗ ಸೃಷ್ಟಿಯ ದೃಷ್ಟಿಯಿಂದ ಉತ್ತಮವಾದ ಬೆಳವಣಿಗೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಕಂಪ್ಯೂಟರ್ ಎಜುಕೇಷನಲ್ಲಿ ಸ್ವಲ್ಪ ಎಲ್ಲ ಹೆಲ್ಪ್ ಆಗಲಿ ಅಂತ ಇದನ್ನು ಟ್ಯಾಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಇದ್ರ ಉದ್ದೇಶ ಏನಂದರೆ, ಈಗ ಬಿ ಕಾಮ್ ಆಗಲಿ, ಬಿ ಕಾಮ್ ಓದಿ ಕಂಟಿನ್ಯೂ ಆಗಿರೋರ್ಗಾಗಲಿ, ಇಲ್ಲ ಪಿ ಯು ಸಿ ಓದಿ ಡಿಸ್ಕಂಟಿನ್ಯೂ ಮಾಡಿರೋರಾಗಲಿ, ಈಗ ಏನಿದೆ, ಟ್ಯಾಲಿ ಅನ್ನೋದು ಇದು ಅಕೌಂಟೆನ್ಸಿ ಸಾಫ್ಟ್ವೇರ್ ಏನಿದೆ, ಇದು ಮಲ್ಟಿಪರ್ಪಸ್ ಅಕೌಂಟೆನ್ಸಿ ಸಾಫ್ಟ್ವೇರ್ ಇದು. ಆಮೇಲೆ ಈಸಿ ಟು ಭಾಳ ಉಪಯೋಗ ಮಾಡಲಿಕ್ಕೆ ಭಾಳ ಈಸಿಯಾಗಿ ಒಳ್ಳೆ ಚೆನ್ನಾಗಿರೋ ಸಾಫ್ಟ್ವೇರ್. ಆಮೇಲೆ ಇದು ಕಂಪ್ಯಾಟಬಿಲಿಟಿ ಏನಿದೆ, ನಿಮಗೆ ಎಕ್ಸೆಲ್ ಅಲ್ಲಿ ಯೂಸ್ ಮಾಡಲಿಕ್ಕೋಸ್ಕರ ಎಕ್ಸೆಲ್ ಇಂದ ಡೌನ್ಲೋಡ್ ಮಾಡಿ ಕಾಪಿ ಆಗಿ ಪೇಸ್ಟ್ ಮಾಡಲಿಕ್ಕೆ, ಫೈಲ್ಸ್ ಅಪ್ಲೋಡ್ ಮಾಡಲಿಕ್ಕೆ ಎಕ್ಸೆಲ್ಗೆ ಇದು ಕಂಪ್ಯಾಟಬಿಲಿಟಿ ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ನಿಮಗೆ ಇದು ಆಡಿಟ್ ಅಕೌಂಟೆನ್ಸಿನೂ ಬರುತ್ತೆ, ಆಮೇಲೆ ಇನ್ವೆಂಟ್ರಿ ಬರುತ್ತೆ, ಆಮೇಲೆ ನಿಮಗೆ ಸ್ಟಾಕ್ ಮೇಂಟೆನೆನ್ಸ್ ಮಾಡೋದಾಯಿತು, ಆಮೇಲೆ ಈವನ್ ಎಂಪ್ಲಾಯೀಸ್ದು ಅಟೆಂಡೆನ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಕೂಡ ಇದರಲ್ಲಿ ಕವರ್ ಆಗುತ್ತೆ. ಹಾಗಾಗಿ ಇದೊಂದು ಮಲ್ಟಿಪರ್ಪಸ್ ಆಗಿ ಒಳ್ಳೆ ಚೆನ್ನಾಗಿರೋದು ಒಂದು ಒಳ್ಳೆ ಸಾಫ್ಟ್ವೇರ್.